ಭತ್ತ ಬೆಳೆಯುವಂತಹ ಗದ್ದೆ. ಬೇಗ ಏಳು ಗಂಟೆ ಕಳೀನು ಏತು ಪೊರ್ತು. ಮುಳುಗು ಅಲ್ಲ, ಸಾರಿ ಬಣ್ಣ, ಸಾರಿ ಬಣ್ಣ. ಹಾಂ, ಓಳು ಸಾರಿ ಬಣ್ಣ ಅವಳ. ಎಂತ ನೀರೆಂತ?
ಇದೇ ಎಣ್ಣೆ ಮಜ್ಜನ ಅಂದ್ರೆ.
Good morning, welcome to Ashwini vlogs. ಬಂಟಿಗೆ walking late ಇವತ್ತು, ಕೂತ್ಕೊಳ್ಳಿ. ಇವತ್ತಿನ ದಿವಸದ ಸ್ಪೆಷಾಲಿಟಿ ಅಂತ ಅಂತ ಹೇಳಿ ನೋಡುವ ಆಯ್ತಾ ಬನ್ನಿ. ನಿನ್ನೆ ದಿವಸ ಫುಲ್ ಉಪವಾಸ ಇದ್ದು ನೀರು ಕೂಡ ತಗೊಳ್ಳಿಲ್ಲ. ಹಾಗೆ ಇವತ್ತು ಬೆಳಿಗ್ಗೆ ಈಗ ಸ್ನಾನ ಎಲ್ಲ ಮಾಡಿ ಆಗಿದೆ. ಇನ್ನು ನಮಗೆ ದ್ವಾದಶಿ ಪಾರಣೆ ಆಗಬೇಕು. ಸೊ ಏನೆಲ್ಲ ಮಾಡ್ತೇವೆ ಅಂತ ಹೇಳಿ ನೋಡಿ, ನಾವು ಹೇಗೆ ಈ ಒಂದು ಉಪವಾಸ ವ್ರತವನ್ನು ಬಿಡುವ ಕ್ರಮ ಅಂತ ಹೇಳಿ ಬನ್ನಿ. ಇಲ್ಲಿ ಒಂದು ಗದ್ದೆ ಉಂಟಾಯ್ತಾ, ನಿಮಗೆ ತೋರಿಸ್ತೇನೆ. ಭತ್ತ ಬೆಳೆಯುವಂತಹ ಗದ್ದೆ, ಸಣ್ಣ ಗದ್ದೆ.
ಹೀಗೆ ಬಂಟಿಯನ್ನು ವಾಕಿಂಗ್ ಕರ್ಕೊಂಡೋಗಿ ಬಂದಾಯಿತು. ನಂತರ ದೇವರಿಗೆ ಪೂಜೆಗೆ ಬೇಕಾದಂತಹ ಹೂವನ್ನೆಲ್ಲ ಕೊಯ್ದೆ.
ನಾನು ಹೊರಡುದು ನೋಡಿ, ಅವರದ್ದು ಪೂಜೆ ಆಯಿತು, ನಂದು ಹೊರಟು ಸಾಯಿತು, ಇನ್ನು ಹೋಗುದು. ಬೇಗ ಏಳು ಗಂಟೆ ಕಳೀನು ಏತು ಪೊರ್ತು ಬೆತ್ತಿಯರು ಎನ್ನೆಲ್ಲ ಅಕ್ಕಿ ಬೆಟ್ಟಿಗೆ ಪೂರ ಕೆಲಸ ಆಗ್ತದೆ. ನಮ್ಮ ಪಟ್ಟೆ ಪೀತಾಂಬರ ತೊಟ್ಟು, ಪೀತ ಕಲರ್ ಅಲ್ಲ ಅದು, ಕುಂಕುಮ ಕಲರ್.
ಹೀಗೆ ಮನೆಯದು ದೇವರ ಪೂಜೆ ಎಲ್ಲ ಆದ ನಂತರ ನಾವಿಬ್ಬರು ಕೂಡ ಹೊರಟದ್ದು ಎಲ್ಲಿಗೆ ಅಂತ ಹೇಳಿದರೆ ಅದು ಕೃಷ್ಣ ಮಠಕ್ಕೆ ದ್ವಾದಶಿ ಪಾರಣೆಗೆ. ಅಲ್ಲಿಗೆ ಬೆಳಿಗ್ಗೆ ಬೇಗ ಹೋಗಬೇಕು ನಾವು.
ಹೀಗೆ ನಾವು ಕೃಷ್ಣ ಮಠಕ್ಕೆ ಹೋಗಿ ದೇವರ ದರ್ಶನ ಎಲ್ಲ ಮಾಡಿದ ನಂತರ ಅಲ್ಲಿ ಚೌಕಿಯಲ್ಲಿ ಎಲ್ಲರಿಗೆ ಸಹ ಊಟ ಇರ್ತದೆ ಬೆಳಿಗ್ಗೆ ಏಳು ಗಂಟೆಯಿಂದ ಎಂಟು ಗಂಟೆ ಒಳಗೆ. ಸೊ ನಾವು ಅಲ್ಲಿಗೆ ಹೋದೆವು. ಈ ಸರ್ತಿ ನಮ್ಮ ವಿದ್ಯಾಪೀಠದ ಮಕ್ಕಳು ಕೂಡ ಎಲ್ಲ ಇದ್ದರು. ಹಾಗೆ ಅಲ್ಲಿ ನನ್ನ ಗಂಡ ಬಡಿಸುವಂತಹ ಒಂದು ದೇವರ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅಂದರೆ ಒಂದೊಂದು ಸರ್ತಿ ನಾವು ಅಲ್ಲಿ ಜನ ಕಮ್ಮಿ ಇದ್ದರೆ ಅಥವಾ ನಮಗೆ ಬೇಕು ಅನಿಸಿದರೆ ನಾವು ಹೋಗಿ ಬಡಿಸ್ಬೋದು ದೇವರಿಗೆ, ಅದು ಕೂಡ ಒಂದು ರೀತಿಯಾದಂತಹ ಸೇವೆಯೇ. ಹಾಗೆ ನಾನು ಅವರಿಗೆ ಎಲೆ ಇಟ್ಟು ಕಾಯ್ತಾ ಇದ್ದೆ ಅಲ್ಲಿ. ಹೀಗೆ ದ್ವಾದಶಿ ಪಾರಣೆ ಆದ ನಂತರ ನಾನು ಮನೆಗೆ ಬಂದೆ.
ಬಲ ಅಂಜಿ ಸಾರಿ ಬಣ್ಣ ಬಣ್ಣ ಕೇಣೂರಿ ಸಾರಿ ಬಣ್ಣ ಬಲ ಬಲ ಸಾರಿ ಬಣ್ಣ ಸಾರಿ ಬಣ್ಣ. ಹಾಂ ಓಳ್ ಸಾರಿ ಬಣ್ಣ ಅವಳ ಸಾರಿ ಬಣ್ಣ ಬಣ್ಣ ಅಡೆಂಗದ ಕೂತೋಣ the ಎಂಚಿನ ಸ್ಟೈಲ್ ಇನ್ನು. ಹ್ಞೂ ಸ್ಟಾರ್ ಸಾರಿ ಬಣ್ಣ ಅವಂತ ಹೋದ್ರೆ ಅಡೆಂಗುಣ ಹೋತು ಎಂಕ ಸಾರಿ ಬಣ್ಣ ಬೇಗ ಸಾರಿ ಬಣ್ಣ. ಹಾಂ ಸಾರಿ ಪಣ ಪಣೋಡು ಬೇಗ. ಗುಡ್ ಬಾಯ್ ಬಂಟಿ ಸಾರಿ ಪಣ್ಪಿತ್ತೆ ಸಾರಿ ಪಣ್ಪೆ. ಹಾಂ ಕಮನ್ ಕಮನ್ ಸಾರಿ ಸಾರಿ ಬಲ ಎಲ್ಲ ಕಾತೇನೆ ಎಲ್ಲ ಕಾತೇನೆ ಇಂಚಾಲ ಒಂಜಿ ಇಂಕಂದುವ ಹೆಡ್ ವೈಟ್ ಬಲ ಕೈ ಕೊಳಿ. ಏನು ಏನು ಕೊಳ್ಪೆ ಫಸ್ಟ್ ಏನು ಸಾರಿ ಪಣ್ಪೆ. ಹಾಂ ಬಲ ಬಲ ನಾ ಬಲ ಏನು ಏನು ಕೊಳ್ತಾನೆ ಬಲ ನಾನು ಈ ಬಲ ಬಲ ಲಕ್ಕ ಧೂಮ ಸ್ಮೈಲ್ ಬಂಟಿ ಸ್ಮೈಲ್ ಕಚಿ ಕಚಿ ಕಚ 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 ಕಚಿ ಸ್ಮೈಲ್ ಸ್ಮೈಲ್ ಬಂಟಿ ಸ್ಮೈಲ್ ಸ್ಮೈಲ್ ಸ್ಮೈಲ್.
ಈಗ ಮನೆಯಲ್ಲಿ ಬಂಟಿಗೆ food ಎಲ್ಲ ಹಾಕಿದ ಮೇಲೆ ನಾನು ಮತ್ತೆ ವಿದ್ಯಾಪೀಠಕ್ಕೆ ಬಂದೆ.
ಬಲ ಪರಶುರಾಮ ಬಾ ಚಾಚಿ ಬಾಬಾ ರಾಮ್ ರಾಮ್.
ನೋಡಿ, ನಮ್ಮ ಕರುವನ್ನು ವಿದ್ಯಾಪೀಠದ ಹುಡುಗ ಮಠದೊಳಗೆ ತರ್ತಾ ಇದ್ದಾನೆ.
ಬಾ ಆಫೀಸಿಗೆ ಬಾ ಆಫೀಸ್ಗೆ ಆಫೀಸಿಗೆ ಬಾ.
ಇಲ್ಲಡೆ ಎತ್ತಡಾತನ.
ಹಾ ಬಾ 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 ಚಕ್ಲಿ ಉಂಟು ಬಾ.
ಹಾಂ, ಏಪೋ ಮಿನಿಯಾ.
ಬೇಡ ಬೇಡ ನಿನ್ ಹಾಗೆ ಎಳಿಬೇಡ ಎಳಿಬೇಡ ಅದು ಬರ್ತದೆ ಎಳಿಬೇಡ.
ಬದರಿ ಕಾಶಿ.
ಈಗ
ಕಾಶಿ ಬದರಿ.
ನಾ ಚಕ್ಕುಲಿ ಆ ಬೋಡ ನಣಲ ಇಡ ಬತ್ತುಂಡ ಉಂಡು ತಿಂಡಿ ಪಾತರಡೆ ಅಲ್ಲ ಇಮುಳೆ ಅಲ್ಲ ಮ್ಯಾನೇಜರ್.
ಸತ್ಯಾನಂದ ಬದ್ಲಿಗ ಸುರಭಿ ಬಂತು.
ಸತ್ಯಣ್ಣನ ಬದಲೆ ಎಂತ?
ashwini ಮತ್ತೆ ಸುಭದ್ರು.
ಹೋಗ. ಎಂತ ನೀರೆಂತ? ಊ! ನಾನು ಸುಮಧ್ವ ಬಂದದ್ದು ನೋಡಿ, ಸುಮಧ್ವ ಬಂದು ಎಂತ ಮಾಡಿದೀಯ ನೀನು?
ಕ್ಲೀನ್ ಮಾಡಿ.
ಮೆಲ್ಲ ಮೆಲ್ಲ ಮೆಲ್ಲ, ಆಯ್ತಲ್ಲ?
ಇಲ್ಲಿ ಬಡದ್ ಬಂತ, ಅಲ್ಲಿ ಮೂತ್ರ ಮಾಡಿದೆ ಒಳಗೆ.
ಏ ನಿಂಗೆ ಇಲ್ಲಿ ಕೆಲಸ ಉಂಟು. ಆ, ಮೂತ್ರ ಮಾಡಿತಿಲ್ಲ ಒಳಗೆ ಬಂದು.
ಅಷ್ಟೇ. ಮೂತ್ರ ಮಾಡುತ್ತಾ ಮಾರ್ರೆ ಅಷ್ಟೇ.
ಈಗ ಮಳೆ ಸ್ವಲ್ಪ ಕಡಿಮೆ ಉಂಟಲ್ಲ, ಹಾಗೆ ಸಂಜೆ ಹೊತ್ತು ಈ ಕರುಗಳನ್ನೆಲ್ಲ ಹೊರಗಡೆ ತಿರುಗಾಡಲಿಕ್ಕೆ ಬಿಟ್ಟಿದ್ದಾರೆ ಆಯಿತಾ. ಈ ಕರುಗಳು ಎರಡು ಕೂಡ ಭಾರಿ ಚಂದ ಆಟ ಆಡ್ತಾ ಇತ್ತು. ಅದರ ನಂತರ ಈಗ ಇಲ್ಲಿ ಪರಶುರಾಮನಿಗೆ ಹುಲ್ಲು ಹಾಕಿದಾರಲ್ಲ, ಅದನ್ನು ತಿನ್ನಲಿಕ್ಕೆ ಬಂದಿದ್ದಾರೆ ಪರಶುರಾಮನೊಟ್ಟಿಗೆ ಫ್ರೆಂಡ್ಶಿಪ್ ಮಾಡಿಕೊಂಡು. ಇವರು ನಮ್ಮ ವಿದ್ಯಾಪೀಠದಲ್ಲಿ ಈ ನಮ್ಮ ಗೋಮಾತೆಯರನ್ನೆಲ್ಲ ಸಾಕುವವರು. ಅದಕ್ಕೆ ಹುಲ್ಲು ಹಾಕೋದು, ಆಮೇಲೆ ಅಷ್ಟು ದೂರ ಎಲ್ಲ ಕರ್ಕೊಂಡು ಹೋಗಿ ಕಟ್ಟಿ ಹಾಕಿ ಮೇಯಿಸಿಕೊಂಡೆಲ್ಲ ಬರ್ತಾರೆ ಆಯಿತಾ. ಎಷ್ಟು ದೂರ ಹುಲ್ಲಿದ್ದರೆ ಸಹ ಕರ್ಕೊಂಡು ಹೋಗ್ತಾರೆ. ಇವ ಈ ವರ್ಷದ ಹೊಸ ವಿದ್ಯಾರ್ಥಿ ಆಯಿತಾ, ಐದನೇ ಕ್ಲಾಸ್. ಇವನಿಗೆ ಇದು ಯೋಗ ಪ್ರಾಣಾಯಾಮ ಎಲ್ಲ ನಾನಿಲ್ಲಿ ಕೂತ್ಕೊಂಡು ಹೇಳಿಕೊಡ್ತಾ ಇದ್ದೇನೆ.
ನೀವು ಹೇಳಿ.
ನೋಡಿ, ಇದೇ ಎಣ್ಣೆ ಮಜ್ಜನ ಅಂದ್ರೆ. ಪುಟ್ಟ ಇದು ಹಾಕೊಂಡು ನಿಂಗೆ ಹೆಂಗೆ ಅನಿಸ್ತಿದೆ? ಸೂಪರ್ ಅನಿಸ್ತದೆ. ಸೂಪರ್ ಅನಿಸ್ತಿದ್ಯಾ? ಹಾ.
ಇವತ್ತು ಸಂಜೆ ಇವನಿಗೆ ನಾವೆಲ್ಲ ಸೇರಿ ತೈಲಾಭ್ಯಂಗ ಮಾಡಲಿಕ್ಕೆ ಹೊರಟಿದ್ದೇವೆ. ತುಂಬ ಖುಷಿಯಾಗಿದೆ ಅವನಿಗೆ ಕೂಡ.
ಭಕ್ತಿ ಜ್ಞಾನ ಭಕ್ತಿ ಬುದ್ಧಿ ಪ್ರಾಪ್ತಿರಸ್ತು.
ಅಲ್ಲಿ ಮತ್ತೆ ಮುಂದೆ ಅಲ್ಲಿ ಎಲ್ಲ ಬಟ್ಟೆ ಉಂಟಲ್ಲ, ಅದನ್ನು.
ಮೊದ್ಲೇ ಗುಲ್ಮೂಲ್ ಇದ್ದಿ.
ಅಲ್ಲ, ಇದಕ್ಕಿಂತ ಪರಶುರಾಮನ್ಕಿಂತ ಅಲ್ಲಿ ಕೃಷ್ಣ ಮಾಡಿದಾಗ ಎಷ್ಟು ದೊಡ್ಡದಂತ ಗೊತ್ತಾ?
ಈಚೆ ನೋಡಿರಾ?
ಹ್ಮ್ ಅದು ನಿನ್ ಕೈಲಿ ಹೊತ್ಕೊಳ್ಳಿ.
ನಂಜಿ ಐನ್ ಪೂಜಿ ಮಾರಾಯ.
ಅಂತ ಹೇಳಿ.
ಈಲ ಪೂಜಿ.
ಪೂಜೆ ಮಾಡು, ಪೂಜೆ.
ಉದ್ದನಕ್ಕೆ ಕಿವಿನ ಬರದುಂಟು ನಾನು ಗಡ್ಡ ಬನ್ಸ್ತಾರೆ ಉಂಟು.
ಹ್ಞೂ ಕರ್ಕೊಂಡು ಹೋಗು ಅವನನ್ನು, ಬಾ ಹೋಗಿ ಮಲಗಿಸು. ರಾಮ್ ರಾಮ್. ನಾನು ಎಂತೆಲ್ಲ ಹೇಳಿದ್ದು?
ಅದು ಅವನಿಗೆ ಮತ್ತೆ ಈಗ ರಾತ್ರಿ ಮಲಗುವಾಗ ಕಚ್ಚೆ ಬರಸು ಅಲ್ಲಿ ಒಳಗಾಕ್ಬೇಕು, ಮತ್ತೆ ಇಂಥದ್ದು ಚಡ್ಡಿ ಮತ್ತೆ ಇಂಥದ್ದು ಶರ್ಟ್ ಹಾಕೊಂಡು ಅವನ್ನ ಮಲಗಿಸ್ಬೇಕು.
ಹ್ಞೂ ಹ್ಞೂ
ಮತ್ತೆ ನಿಶ್ಚಲ ಸ್ಥಿತಿಯಲ್ಲಿ ಹೀಗೆ ಕೂತ್ಕೊಳಿಸಿ ಮತ್ತೆ ಹನ್ನೊಂದು ಹನ್ನೆರಡು ಗಂಟೆಗೊಮ್ಮೆ ಮೂತ್ರಕ್ಕೆ, ಎರಡು ಗಂಟೆಗೊಮ್ಮೆ ಮೂತ್ರಕ್ಕೆ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ನೀನು ಅಡ್ಡದಿಂದ ಹೇಳ, ಅವನು ಕಾಣುವುದೇ ಇಲ್ಲ.
ಅದೇ ಹನ್ನೆರಡು ಗಂಟೆಗೊಮ್ಮೆ ಮೂತ್ರಕ್ಕೆ, ಎರಡು ಗಂಟೆಗೊಮ್ಮೆ ಮೂತ್ರಕ್ಕೆ ಕರ್ಕೊಂಡು ಹೋಗ್ಬೇಕು.
ಹಾಂ, ಏನಾದರೂ ಪ್ರಾಬ್ಲಮ್ ಆದರೆ ನಾಳೆ ಹೇಳು ನನಗೆ, ಆಯಿತಾ?
ಹಾ, ನಾಳೆ ನಡೆದ ಇವತ್ತು ನಡೆದ ಕಥೆಯನ್ನು ನಾಳೆ ಹೇಳ್ತೇನೆ.
ಹಾಂ, ಗುಡ್.
ಟಾಟಾ.
ಹೋಗಿರೋ ಅವನೊಟ್ಟಿಗೆ ಬಟನ್ ಹಾಕು, ಸರಿ ಮಾಡಿ.
ಚಂಡಿ ಉಂಟು ಮನುಷ್ಯ.
ಎಲ್ಲಿಂದ? ಯಾಕೆ ಚಂಡಿ? ಹೇಗೆ
ಅದು ನೀರು ಬಿತ್ತು ಮನುಷ್ಯ, ತೆಗೆಯುವಾಗ ನೀರು ಬಿತ್ತು.
ಹೇಗೆ ತೆಗಿಯುವಾಗ ನೀರು ಹೇಗೆ ಬೀಳುದು?
ಅದು ನಾನು ನೀರು ಕುಡಿಯುವಾಗ ನೀರು ಬಿತ್ತಿದ್ದು ಮನುಷ್ಯ ಸ್ವಲ್ಪ, ಅದಕ್ಕೆ ಚಂಡಿ.
ಹಾಗೆ ಹೇಳು ಮತ್ತೆ, ಅಷ್ಟೇ ಅಲ್ವಾ?
ಹಾ ಅಷ್ಟೇ.
ಮಕ್ಕಳು ಮನೆ ಬಿಟ್ಟು ದೂರ ಇರ್ತಾರಲ್ಲ, ಅಪ್ಪ ಅಮ್ಮನನ್ನು ಬಿಟ್ಟು ಸ್ವಲ್ಪ ದಿವಸ ಆಗುವಾಗ ಅವರು ಡಲ್ ಆಗೋದು ಕಾಣ್ತದೆ. ಆಗ ನಾವು ಅವರನ್ನು ಪ್ಯಾಂಪರ್ ಮಾಡಲಿಕ್ಕೆ ಏನಾದರೂ ಒಂದು ಸರ್ಕಸ್ ಮಾಡೋದು ಹೀಗೆ.
ತೆಕೋ
ಕೈ ತೊಳ್ಕೊಂಡು
ರೈಟ್ ಹ್ಯಾಂಡ್ ಅವನೇ ತೆಗಿಲಿ ಒಂದು ಮುಷ್ಟಿ. ಹಾಂ, ಹಾಗೆ ತೆಗಿಬೇಡ, ಸ್ವಲ್ಪ ತೆಗಿ ಫಸ್ಟು. ಹಾಂ ಹಾಂ ತೆಗಿ. ಕೂತ್ಕೊಂಡು ತಿನ್ನು ಒಂದು ಕಡೆ, ಕೈ ಅಡ್ಡ ಇಟ್ಕೋ ಚೆಲ್ಲದಾಗೆ. ಚೆಲ್ಲಬಾರ್ದು, ಮತ್ತೆ ಹೆಕ್ಕಬೇಕು. ಹ್ಞೂ ಕೂತ್ಕೊ ನೀನು ಸಹ, ಕೂತ್ಕೊ ನೀನು ಅವನೊಟ್ಟಿಗೆ.
ನಾಳೆಗಿದೆ.
ಇವತ್ತಿನ ಈ video ನಿಮಗೆಲ್ಲರಿಗೆ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. So stay happy, healthy and fit. Jai Shrikrishna ಮುಖ್ಯ ಪ್ರಾಣ.